ಅದು ಈ ಸರ ಇದು ಗೊಬ್ಬರ ಗ್ಯಾಸಿಂದ ಸರ್. ಅವಾಗಿನ ಸಗಣಿ ಹಾಕಿದ್ರೆ ಅವಾಗ ಆವಿ ಆಗಿ ಬರೋದ್ರಿ
ಇದಾಕೈತೆ ಸರ್.
ನೀವು ನಿಮ್ಮ ಮನೆಗೆ ಗೋಬರ್ ಗ್ಯಾಸ್ ಬಳಸ್ತಿದ್ರು ಅಡಿಗೆ ಮನೆಗಾಯ್ತು.
ಮ್ಯಾಗ. ಹಾಂ, ನಮ್ಮ ಮನೆಗೆ ಅವಾಗ ಮತ್ತೆ ಅಷ್ಟು ಹಾಂ ಬಳಸ್ತಿದ್ರು ರೀ ಅವಾಗ. ಅಡುಗೆ ಮನೆಗೆ ಆಯ್ತು, ಅಡುಗೆ ಅಷ್ಟೇ ರೀ,
ಹಾಂ
ಈ ಕಡೆ ಬರ್ರಿ ಸರ್, ಈ ಬರ್ರಿ.
ಒಲೆಗಿಲ್ಲ. ಇಲ್ಲಿಟ್ಟು ಹೊಡ್ಯಾರ ಅಂತ ನೋಡಿ ಸರ್ ಅವಾಗೇನು.
ಹಾಂ
ಇಲ್ಲ ನೋಡಿ ಸರ್,
ಅವಾಗ ನಮ್ಮ ಅಪ್ಪರು ಹೇಳಿದ್ರು, ಇಲ್ಲಿಟ್ಟು ಬಂದೂಕಿಟ್ಟು ಹೊಡ್ಯಾರಂತ ಅವಾಗ.
ಹಾಂ
ಈ ಓನ್ಯಾಗ
ಇಲ್ಲ ನೋಡಿ ಸರ್, ಸೈನಿಕರು ಸರ್, ಅಷ್ಟು ಬ್ರಿಟಿಷರ ಕಾಲ
ಇಲ್ಲಿ.
ಹ್ಞೂ ರೀ.
ಇಲ್ಲ ಸರ್.
ಹಾಂ
ಇವು ಅಷ್ಟು ಹೊಲದವಲ್ಲ ರೀ, ಗುಂಡಿಟ್ಟೇನೋ ಅವಾಗ ಹೊಡ್ಯಾರ ಅಂತ ನೋಡಿ ಸರ್. ನಮಗೆ ಗೊತ್ತಿಲ್ಲ. ಮಂದಿ ಸೆರಗ್ ಹಾಕ್ತಾರೆ.
ಹೌದು, ಸೆರಗಿಲ್ಲ ಅಂದ್ರೆ ಹೊರಗಡೆ ಹೋಗ್ತಿದ್ರು.
ಹಿಂಗೆ ಹೋದ್ರಪ್ಪ ಅಂದ್ರೆ ಯಾರೋ ಸಣ್ಣ ಯಜಮಾನ್ರು ಹೋದ್ರೆ ಸೆರಗ್ ಹಾಕ್ತಾರೆ, ಯಾರು ಹಾಕ್ತಾರೆ? ಯಾರು ಹಾಕಲ್ಲ. ಈಗ ಹೋದ್ರೆ ಕಾಲ.
ಅಂತಲ್ರಿ.
ಹ್ಞೂ
ಆದ್ರೆ 5, 5:30 ಆತಪ್ಪ ಅಂತಂದ್ರೆ ಹೊರಗೇನು ಜನ ದುಡಿಯೋಕೆ ಹೋಗಿರ್ತಲ್ಲ ರೀ, 5:30 ಒಳಗೆ ಅನ್ನತ್ಲೆ ಇರ್ಬೇಕು ರೀ.
ಹ್ಞೂ ಎದ್ರೊಳಗೆ ವಾಡೆದು ಉಡೇದು ಒಂಥರ ಊರಿಗೆ ಕಂಪೌಂಡ್ ಅವಾಗ.
ಒಡೆದೊಳಗೆ ಊರಾಗ ಬಂದ್ಬಿಡ್ತದ್ರಿ ಜನ ಆವಾಗ ರೀ ಜನ.
ಹೌದು ಹೌದು.
ಹ್ಞೂ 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 ಹ್ಞೂ
ಈಗ ಹಂಗಲ್ಲ ರೀ ಸರ, ಅವಾಗ ಜನ ಹೆದರ್ತಿದ್ರು,
ಎಲ್ಲ ಈಗ ಎದ್ರಲ್ ಬಿಡ್ರಿ ಸರ್.
ಹ್ಞೂ
ಈಗ ಹೆದ್ರಲ್ಲ ರೀ.
ಈಗ
ಆವಾಗಿನ ಕಾಲದಾಗ ಬಡ್ದು ಬಿಡ್ತಿದ್ರು. ಅವಾಗ ಆಳ್ವಿಕೆ ಜಗ್ಗಿತ್ತು ರೀ ಅವ್ರದ್ದು.
ಹ್ಞೂ
ಅವಾಗ ಒಂದು ನಮೂನಿ ಬ್ರಿಟಿಷರ ಆಳ್ವಿಕೆ ಹೆಂಗೆ ರೀ, ಹೆಂಗೆ ಪಾಕಿಸ್ತಾನ ಹೆಂಗೆ ಆಳ್ವಿಕೆ ರೀ, ಹಂಗತೆ ಆಳ್ವಿಕೆ ಜಗ್ಗಿ ರೀ ಅವಾಗಿನ ಕಾಲದಾಗ ರೀ.
ಬ್ರಿಟಿಷರ ಆಳ್ವಿಕೆ. ಹ್ಞೂ ಹ್ಞೂ
ಈಗ.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ? ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ ಹ್ಞೂ
ತುಂಬ ತುಂಬ ಸಂತೋಷ.
ರೂಪಾಯಿ ರೀ
ಹಾಂ ಅವಾಗಿನ ಕಾಲದ ಬೆಳ್ಳಿ ನಾಣ್ಯಗಳು,
ಅವಾಗಿನ ಬೆಳ್ಳಿ ರೂಪಾಯಿ. ಹ್ಞೂ ರೀ.
ಬೆಳ್ಳಿ ನಾಣ್ಯಗಳು.
ಹ್ಞೂ, ಬೆಳ್ಳಿ ಪೂಜೆ ಅವಾಗ ನಮ್ಮ ಅಜ್ಜ, ನಾವು ಅಜ್ಜ ರೀ.
ಇವು ಯಾರು ಚಲಾವಣೆ ಮಾಡ್ತಿದ್ರು ಇವನ್ನ? 1 ರುಪಿ ಇಂಡಿಯಾ ಅಂತ ಐತಿ, 1919ದು, 1919ರಂದು.
ಹ್ಞೂ ರೀ. ಹ್ಞೂ ರೀ, ಅವಾಗಿನ ಆವಾಗಿನ ನೋಡಿರಿ.
ಜರ್ಮನಿ ವೀಕಿಂಗ್ ಎಂಪೈರರ್ ಅಂತ ಐತಿ ಅದ್ರ ಮ್ಯಾಗ. ಬೆಳ್ಳಿ ನಾಣ್ಯ ನೋಡ್ರಿ.
ಹಾಂ, ಬೆಳ್ಳಿ ನಾನು ಪೂಜೆ ಮಾಡಿ.
ಇನ್ನೂ ಎಷ್ಟು ಭಾಳ ಇವನು ಪೂಜೆ ಮಾಡ್ತೀರಿ?
ಹಾಂ, ಪೂಜೆ ಮಾಡ್ತೀವಿ ರೀ.
ಹಾಂ
ಹ್ಞೂ, ಕತ್ತಿ ಪೂಜೆ ಮಾಡ್ತೀವಿ ರೀ.
ಹಾಂ ಆಗಿನ ಕಾಲದಕ್ಕೆ ನಿಮ್ಮ ಮನೇಲಿ ಬಳಸ್ತಿದ್ರನ್ರಿ ಅದನ್ನ ಕತ್ತಿ?
ಪೂಜೆ ಅಂದು ಬಳಸ್ತಿಲ್ಲ ರೀ, ಪೂಜೆದು ರೀ ಅದು.
ಹಾಂ, ಅಲ್ಲ ಅವಾಗಿನ ಕಾಲದಾಗ ಬಳಸ್ತಿದ್ರ ನೀನು ಅದನ್ನ ಪೂಜೆಕ್ಕ?
ಬಳಸಿಲ್ಲ ರೀ, ಒಟ್ಟು ಪೂಜೆಗೆ ರೀ ಅದು. ಹ್ಞೂ ರೀ.
ಹಾಂ, ಅಲ್ಲ ಹಿಂದೆ ಬಳಸಿರ್ತಾರೆ ಇದನ್ನು.
ಏ ಬಳಸಿಲ್ಲ ರೀ, ಬಳಸಿಲ್ಲ.
ಹಾಂ
ಆಗ ಸುಮ್ಮನೆ ಮಾಡಿಸಿ ಹಿರಿಯರ ಕಾಲಕ್ಕೆ ಪೂಜೆ ಮಾಡೋದು ರೀ ಅದು ಹಿಂಗೆ.
ಹ್ಞೂ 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 ಹಿಡ್ಕ ಹಿಡ್ಕ.
ಹಾಂ ರೀ, ಪೂಜೆಗೆ ರೀ, ಬಳಸಿಲ್ಲ ರೀ, ಯಾರಿಗೆ ಬಳಸಂಗಿಲ್ಲ ರೀ.
ಹ್ಞೂ, ಆವಾಗಿನ ಕಾಲದಾಗ ಬಳಸಿಲ್ಲ ಇದನ್ನ.
ಒಟ್ಟು ಇಲ್ಲ ರೀ, ಬಳಸಿಲ್ಲ ರೀ, ಒಟ್ಟು ಬಳಸಿಲ್ಲ ರೀ.
ಹ್ಞೂ ಹ್ಞೂ ಖಡ್ಗ ಇದು ತಾಮ್ರದ ಏನು ಕಬ್ಬಿಣದ್ದು ಇದು?
ಅಡ್ಡಗೆ ರೀ ಏನೋ ನೋಡಿರಿ, ಬಳಸಂಗಿಲ್ಲ ರೀ, ಅದು ಪೂಜೆದು ರೀ ಅದು.
ಹಾಂ, ತಾಮ್ರದ ಥರ ಕಾಣಿಸುತ್ತೆ.
ಅವಾಗ ಹಿರಿಯರು ಮಾಡಿಸಿದ್ದನ್ನು ನಾವು ಇವಾಗೆಲ್ಲ ಅವಾಗಿನೂ ರೀ, ಅವಾಗಿಂದು ಇದು ಅವಾಗಿನ ಹಾಂ ದೀಪಾಸಿ ಅವಾಗಿನ ರೀ.
ಹ್ಞೂ, ನೋಡು ಕತ್ತಿ. ಇವೆಲ್ಲ ಅವಾಗಿನ ದೀಪ ಹಚ್ಚಲಿಕ್ಕೆ. ಹ್ಞೂ, ಇದು ಹಾಂ ಹಾಂ ಇದು ನಾಗಪ್ಪನ ಮೂರ್ತಿ ಇದ್ದಂಗೆ ಐತಿ ಇದು.
ನಾವು ತಗೊಂಬಂದಿಲ್ಲ, ಮತ್ತು ಇದು ಹೇಳ್ತೀನಿ ರೀ, ಅದನ್ನ ತಗೊಂಬಂದಿಲ್ಲ ಮತ್ತು. ಆಯ್ತು ನೋಡಿರಿ, ಅವಾಗಿನ ನೋಡಿರಿ
ಹಾಂ, ಹೆಂಗೆ ಇಡೋದು ಇದು? ಹೆಂಗಿದ್ರು ಅಷ್ಟೇ ಅದು ಹಚ್ಬಿಟ್ಟು ಇದು ಮಾಡೋದು.
ಅಷ್ಟೇ ರೀ. ಹಾಂ, ಬತ್ ಎಣ್ಣೆ ಹಾಕಿಬಿಡ್ತೀವಿ.
ಹಾಂ ಹಾಂ ಇದು ಸೇಬೆ ಇದಕ್ಕೆ ಇದು ಖಡ್ಗ ಹಾಕ್ಲಿಕ್ಕೆ.
ಹ್ಞೂ ರೀ. ಹ್ಞೂ ರೀ.
ಹ್ಞೂ, ಇವೆಲ್ಲ ಆಗಿನ ಕಾಲದ ಮಾಡಿಸಿದ್ದು ಇದು.
ಆವಾಗಿನ ಕಾಲ ರೀ ಮಾಡಿಸಿದ ಮಾತು.
ಹ್ಞೂ, ಹಿಂಗೆ ಹಾಕೋದೇನೋ.
ಹಾಂ, ಹಂಗೆ.
ಹಾಂ, ತೊಗಲಿಂದ ಏನಿದು ಸರ್? ಇದು ರಟ್ಟಿಂದು
ಅದು ಎದ್ರದ್ದು ನೋಡಿರಿ, ಗೊತ್ತಿಲ್ಲ. ಹಾಂ, ರಟ್ಟಿಂದ ರೀ.
ಕಟ್ಟಿಗೆ ಕಟ್ಟಿಗೆದ್ರಿ ಇದು, ಕಟ್ಟಿಗೆ ಐತಿ ಇದ್ರಾಗ.
ಹಾಂ, ಕಡೆಗೆ ರೀ. ಹ್ಞೂ,
ಹಾಂ, ಸೇಫ್ಟಿ. ಹ್ಞೂ, ಹಾಂ ಹಾಂ ಇದೆಲ್ಲ ಏನ್ರಿ?
ಇವೆಲ್ಲ ಇವೆಲ್ಲ ತುಪ್ಪ ರೀ ಇದು, ಮೀಸಲು ತುಪ್ಪ ರೀ ಇದು.
ಹಾಂ, ಇವೆಲ್ಲ ಏನ್ರಿ ಇದು? ಹಾಂ, ಮೀಸಲು ತುಪ್ಪ.
ಹೌದು ರೀ.
ಹಾಂ
ಇದು ನಾವೆಲ್ಲ ಉಂಡ್ಲ ಮುಚ್ಚಕ್ಕನ ಕಂಟಿನ್ಯೂ ಐತ್ರಿ ಇದು.
ಹ್ಞೂ
ಯಾಕಂದ್ರೆ ಮೀಸಲು ತುಪ್ಪ ಕೊಡ್ತಾರಲ್ಲ ರೀ, ಒಬ್ಬೊಬ್ರ ಮನೆ ನಮ್ಮ ಮನೆಗೆ ಇವತ್ತು ದನ ಇಲ್ಲಪ್ಪ ಅಂದ್ರೆ ಬೇರೆ ನಮ್ಮ ಅಣ್ಣ ತಮ್ಮಗಳು ಐನ ಕೊಡ್ತಾರೆ ರೀ, ತುಪ್ಪ ಕೊಡ್ತಾರಲ್ಲ ರೀ, ಆ ತುಪ್ಪ ಅಷ್ಟ್ರಾಗ ಹಾಕ್ಬಿಡ್ತೀವಿ ರೀ.
ಹ್ಞೂ ಹ್ಞೂ ಹಾಂ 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 ಹಾಂ
ಆ ಹಬ್ಬದ ದಿವಸ, ದೀಪಾವಳಿ ಹಬ್ಬದ ದಿವಸ ಯಾರು ನಮ್ಮ ಮನೆ ತುಪ್ಪ ಕೊಡಲ್ಲಂದ್ರೆ ಈ ತುಪ್ಪ ಬಳಸ್ತೀವಿ ರೀ.
ಹ್ಞೂ ಈ ತುಪ್ಪ ಬಳಸ್ತೀರಿ ಪೂಜೆಗೆ?
ಈ ತುಪ್ಪ ಬಳಸಿ ಮೀಸಲು ತುಪ್ಪ ಬೇಕೇ ಬೇಕು ರೀ ಅದು.
ಹಾಂ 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 ಮೀಸಲು ತುಪ್ಪ.
ಏನು ರೀ, ಬೇಕೇ ಬೇಕು ರೀ.
ಹಾಂ,
ಯಾರು ಕೊಡಲ್ಲ ಇದ್ರಾಗ ತಗೊಂತಾರೆ, ಅಷ್ಟು ತಗೊಂಡು ಕಾಸು ಇದೆ ರೀ.
ಇದ್ರಲ್ಲಿ ತೊಗೊಂಡು ಬಳಸ್ತೀವಿ. ಇವಾಗ ಇದೆ, ಇವಾಗ ರೆಡಿ.
ಇಲ್ಲ ಇಲ್ಲ, ಹಾಂ, ಅವಾಗಿಲ್ಲಿದ್ದ ಸಂಪ್ರದಾಯ ಬಳಸ್ತಾರೆ ರೀ.
ಅವಾಗಿನ ಸಂಪ್ರದಾಯನ ಬಳಸ್ತಾ ಇದ್ದೀರಿ.
ಒಟ್ಟು ಹಿರಿಯರು ಹಾಂ ಹಿರಿಯರು ಏನು ಮಾಡ್ತಾರೆ ಅದನ್ನ ಮಾಡ್ಕ್ಯಂತ ಹೊಂಟೀವಿ ರೀ.
ಹ್ಞೂ ಹ್ಞೂ ಮುಂದುವರ್ಸಿ ಅಂತ ಹೊಂಟೀರಿ.
ಏನು ರೀ.
ಹಾಂ, ಇದು ಅವಾಗಿನ ದೀಪದ ಅದು ಶಮೆ ಥರ.
ಹಾಂ, ಅವಾಗಿನ ಸಮಯ ರೀ ಇದು.
ಹಾಂ,
ಆಮೇಲೆ ಅಲ್ಲೊಂದು ಐತ್ರಿ.
ಅದು ಫುಲ್ ವಿಶೇಷ ಐತ್ರಿ ಅದು. ಹಾಂ,
ಏನು ಇದು ಆಳ್ಮಣ್ಣು ನೋಡಿರಿ, ಇದು ಆಳ್ಮಣ್ಣು, ಆಳ್ಮಣ್ಣು ಇದು ಆಳ್ಮಣ್ಣು ರೀ ಇದು.
ಇಂಥ ದೊಡ್ಡದು. ಹಾಂ, ಫುಲ್ ಆಳ್ಮಣ್ಣು.
ಇದೊಂದು ರೂಮ್, ಇದೊಂದು ಕೊಠಡಿ ಆಳ್ಮಣ್ಣು, ಆಳ್ಮಣ್ಣಲ್ಲೇ ಸಾರಿಸ್ತೀವಿ.
ಹ್ಞೂ, ಆಳ್ಮಣ್ಣಿಂದನೇ ತಯಾರಾಗಿದೆ. ಹಾಂ, ಇವಾಗಲೂ ಆಳ್ಮಣ್ಣಿಂದನೇ ಸಾರಿಸ್ತೀರಿ ಈಗಲೂ?
ಕೆಡಬೇಕಂದ್ರೆ ಏನು ರೀ, ಈಗ್ಲೂ ಆಳ್ಮಣ್ಣು ರೀ. ಮೊನ್ನೆ ಭಾರತ ಹುಣ್ಣಿಗೆ ಬಂದ್ರೆ 15 ದಿನ ಬೇಕು ರೀ ಸಾರ್ಸಕ್ಕೆ.
ಹ್ಞೂ,
ಇಡೀ ಮನೆ 15 ದಿನ ಹೋಗುತ್ತೆ.
ಇಡೀ ಮನೆ 15 ದಿನ ಬೇಕು ಸಾರ್ಸಕ್ಕೆ.
15 ದಿನ ಬೇಕು ಸಾರ್ಸಕ್ಕೆ ಸರ್. ಹಾಳು ಸಿಗಲ್ಲ ಸರ್, ನಮ್ಮ ಮನೆಯಾರ ಮಾಡ್ಕೊತೀವಿ.
ನೀವೇ ಮಾಡ್ಕೊಂತೀರಿ? ಆಳು ಬರಲ್ಲ ನಿಮ್ಮ ಮನೆಗೆ ಮಾಡೋಕ್ಕೆ?
ಹೌದು ಹೌದು, ಹಾಳು ಮಾಡೋಕ್ಕಲ್ಲ ರೀ, ಕೆಲಸ ನಾಲ್ಕು ಸಾಕಿಲ್ಲ ಅವ್ರಿಗೆ, ಸಾಕಿಲ್ಲ.
ಆಗಲ್ಲ.
ನಾವು ಮನೆಯಾರ ಮಾಡ್ಕೊತೀವಿ ರೀ. ನಮ್ಮ ಮಿಸ್ಸಸ್, ನಾನು, ನಮ್ಮ ಬ್ರದರ್ ಮೂವರು ಮಾಡ್ಕೊಂಬಿಡ್ತೀವಿ.
ಹ್ಞೂ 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 <laughs> ಕಷ್ಟ.
ನಮ್ಮ ಅಳಿಯಂದ್ರು ಒಬ್ಬ ಬರ್ತಾನೆ ರೀ, 4 ಜನ ಕೂಡ ಮಾಡ್ಕೊತೀವಿ ರೀ. ಏನು ರೀ, ಕಷ್ಟ ಏನು ಆಗಿಲ್ಲ ಬಿಡ್ರಿ ಸರ್. ಯಾಕಂದ್ರೆ ವರ್ಷ ಮಾಡ್ತೀವಲ್ಲ, ನಮ್ಮ ರೂಢಿ ರೂಢಿ ಆಗ್ಬಿಡ ಸರ್.
ಹಾಂ, ರೂಢಿ ಆಗ್ಬಿಟ್ಟೈತೆ. ಹ್ಞೂ, ಏನಣ್ಣ ಈ ಮನೆ ನೋಡಿದ್ರೆ ನಮ್ಗೆ ಆಶ್ಚರ್ಯ ಅನ್ಸುತ್ತೆ. ಈ ಈ ಈ ಈ ಥರ ಐತಿ ಇದು ಸ್ಲ್ಯಾಪ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ, ಹೋಗ್ಬಿಡ್ತು ಸರ್.
ಹಾಂ, ಮಳೆ ಬಂದರೆ ನೀರು ಜಾರ್ಕೊಂಡು ಹೋಗುತ್ತೆ. ಹಾಂ,
ಹ್ಞೂ ರೀ, ಒಟ್ಟು ಸೋರಲ್ಲ ಸರ್. ಎಲ್ಲ ನೋಡಿರಿ ಮತ್ತು ನೀವು ಎಲ್ಲೇ ಸೋರ್ಗ ನೋಡಿರ್ಬೇಕು, ಅಲ್ಲೇ ಖಾಲಿ ಕುಂತ್ಕೊಂಬಿಡ್ತು ನೋಡಿ ಸರ್.
ಒಟ್ಟ ಸೊರಲ್ಲ <laughs> ಇದು.
ನೀರಿಂದ ರೀ ಅದು, ನೀರಿಂದ ಹಂಡೆ ರೀ ಅದು, ನೀರು ಕಾಸದ್ರಿ ಅದು.
ಹಾಂ ಹ್ಞೂ, ನೀರು ಕಾಸಕ್ಕೆ ಇಂಥ ದೊಡ್ಡ ಹಂಡೆ.
ಹ್ಞೂ, ದೊಡ್ಡ ಹಂಡೆ ರೀ.
ಒಟ್ಟು ಎಷ್ಟಿತ್ತು ರೀ ಈ ಮನೆಯೊಳಗೆ ಕುಟುಂಬ ಅವಾಗ ಜನಸಂಖ್ಯೆ?
ಅದು ಹೇಳ್ತೀನಿ, ಟೋಟಲ್ ನಾವು ಬಂದು 20 ಜನ ಇದ್ದರು ಸರ್.
ಹಾಂ, ಅಲ್ಲ ಅಲ್ಲ, ಅವಾಗಿನ ಕಾಲದದ್ದಲ್ಲ ಇದು.
ಆವಾಗಿನ ಕಾಲ್ದಾಗ ಒಂದು ಗೊತ್ತಿಲ್ಲ ಸರ್ ಮೊದ್ಲಾಗ ನಮಗೆ.
ಹಾಂ,
ಏನು ರೀ, ನಾವು 1982ರಾಗ ಹುಟ್ಟಿವಿ ನೋಡಿ ಸರ್.
ಹ್ಞೂ,
ಏನು ರೀ,
ಅದ್ಭುತ ರೀ ನಿಮ್ಮ ಮನೆ ನೋಡಿಬಿಟ್ರೆ.
ನಾವು ಕೆಡಬೇಕಂತೀರಿ, ಕೆಡ್ಸ್ಕೊಡವಲ್ದು ರೀ, ಇನ್ನೂ ಮಾಡ್ಕೊಡೋದು.
ಹಾಂ,
ತೆಗಿಬೇಕು, ತೆಗೆದು ಕಟ್ಟಿಗೆ ಬದಲಿ ಹಾಕ್ಬೇಕಂತೀರಿ,
ಯಾಕ್ರಿ ತೆಗಿಬೇಕಿದನ್ನ? ಇನ್ನೂ ನೀರು ಬಿಸಿ ಇದೆ ಅಲ್ಲ, ಯಾವಾಗಾರ ಬರಲಿ.
ತೆಗಿಬೇಕಂತ ಬಿಸಿ ಇದೆ ರೀ.
ಹ್ಞೂ, ಇನ್ನೂ ಬಿಸಿ ಐತೆ ನೀರು.
ಹ್ಞೂ ರೀ, ಆಳು ಮಣಿ ನೋಡಿ ಸರ್, ಫುಲ್ ಆಳು ಮಣಿ ರೀ. ಏನು ರೀ, ಹಾಂ, ಕಟ್ಟಿಗೆ ಕಂಬ ರೀ.
ಇದು ಕಟ್ಟಿಗೆ ನೋಡ್ರಿ, ಕಂಬ ಅವಾಗಿನ ಕಾಲದೇ ಇದು.
ಹೌದು ಹೌದು ಹೌದು. ನಾವು ಏನು ಮಾಡಿರ್ತೀವಿ ಹೇಳ್ದಲ್ಲ, ನಡಕ್ಕೆ ಈಗ ಬಂದ್ವಲ್ಲ ರೀ, ಫೋಟೋ ತೆಗೆದ್ರಲ್ಲ, ಅದ ನೋಡಿರಿ ಹೊಸದು, ಮತ್ತಿಲ್ಲ ಯಾವುದಿಲ್ಲ, ಇದೆಲ್ಲ ಹಳೇದು.
ಹ್ಞೂ
ಇಲ್ಲ ಅಂದ್ರೆ ಅಲ್ಲ ರೀ ಸರ್, ಹೊಸ ಇರಲಿಲ್ಲ. ನಮ್ಮ ಪಾಟಿಕಲ್ ಸಿಸಿ ಸಗಣಿ ಸಾರಿಸ್ತೀವಿ ರೀ, ಸಗಣಿ ಸಾರು.
ಹ್ಞೂ, ಈಗಲೂ ಸಗಣಿಯಲ್ಲಿ ಸಾರಿಸ್ತಾರೆ.
ಹೌದು, ಹೇಗೆ ಸಾಕ್ಸಿ ಹಿರಿಯರು ಏನು ಮಾಡ್ಕಿದ್ದೋ ಅದನ್ನ ಮಾಡ್ಕಿದ್ದು ಹೊಂಟಿವಿ ಸರ್. ಪದ್ಧತಿನ ಬಿಟ್ಟಿಲ್ಲ ಸರ್ ಹಿರಿಯರ್ದು.
ಹಾಂ, ಇದು ಏನಿದು
ಕೊಡಾಡಕ್ಕೆ ಒಂದು ಅಟ್ಟ ಸರ್ ಇದು.
ಅಟ್ಟ?
ಹ್ಞೂ ಸರ್, ಮಣಿ ಅಂತಾರಲ್ಲ ಸರ್, ಆ ಮಣಿ ಅವಾಗಿಂದ ನೋಡಿ ಸರ್ ಇದು.
ನೋಡ್ರಿ, ನಿಮ್ಮ ಮನೆಗೆ ಬಂದರೆ ಒಂಥರ ಅರಮನೆ ಫೀಲ್ ಬರುತ್ತೆ. ಹಾಂ,
ಇದು ಒಂದು ರೂಮ್ ಸರ. ಏನು ಇದು ಒಂದು ಮನೆ ಸರ್.
ಏನು ಇದು ಏನ್ರಿ ಇದು?
ಇದು ಮಳಿಗೆ ಅಂತ ಕರಿತಿದ್ದಾರೆ ರೀ ಅವಾಗ, ಮಳಿಗೆ ಏನು ರೀ.
ಹಾಂ
ಅವಾಗ ಇಲ್ಲಿ ನಾವು ಇಟ್ಟಿದ್ದೀವಿ ರೀ ನಮಗೆ.
ಹಾಂ
ನಾವು ಇಟ್ಟಿದ್ದು ಹೊತ್ನ್ಯಾಗ ಕಾಡ್ರು ಕನ್ನ ಹಾಕಿದ್ರು, ಕನ್ನ ಹಾಕಿದ್ರು ಇಲ್ಲಿ.
ಹಾಂ, ಇಲ್ಲಿ.
ಅಂದ್ರೆ ಏನೋ ಒಂದು ಕಲ್ಲು ತೆಗೆದ್ರೆ ಒಟ್ಟು ಏನು ಬಂದಿಲ್ಲ ಸರ್.
ಹಾಂ ಹಾಂ ಹ್ಞೂ
ಕಾಡ್ರು ಒಂದು ಕಲ್ಲು ತೆಗೆದ್ರಲ್ಲ, 10 ಕಲ್ಲು ತೆಗೆದ್ರೆ ಬರಲ್ಲ ರೀ.
ಹ್ಞೂ
ಹಂಗೆ ಅವಾಗಿನ ಕಾಲದಾಗ ಒಡ್ರು ಬಂಡಿ ಅಡ್ಡಾಡ್ಯಾವಂತ್ರಿ, ಒಡ್ರು ಬಂಡಿ, ಒಡ್ರು ಬಂಡಿ ಬಂಡಿ ಹ್ಞೂ ರೀ.
ಹ್ಞೂ ಒಡ್ರು ಬಂಡಿ. ಹ್ಞೂ,
ಹಾಗಾಗಿ ಕಾಡ್ರಿಗೆ 20 ಮಂದಿ ಅಲ್ಲಿ 30 ಮಂದಿ ಬಂದರು ಅದು ಕಾಡ್ರು ತೆಗಿಯೋಕೆ ಚಾನ್ಸ್ ಆಗಿಲ್ಲ ರೀ. ಏನು ತೆಗಿಯೋಕೆ ಚಾನ್ಸ್ ಆಗಿಲ್ಲ ರೀ, ಏನು ತೆಗೆದಿಲ್ಲ, ಒಂದು ಕಲ್ಲು ಸಮೇತ ಕಿತ್ತಿಲ್ಲ ರೀ ಅವರು, ಆಗಿಲ್ಲ ರೀ.
ಆಗಲಿಲ್ಲ ಅವ್ರಿಗೆ.
ನಮ್ಮ ಅಪ್ಪರ ಹಾಂ ಬೈಂದ್ರು ರೀ.
ಈ ಮನೆ ಕಳ್ತನ ಮಾಡೋಣ ಅಂತ ಬಂದಿದ್ರು. ಉಗ್ರಾಣ ಇದು ಒಂಥರ ಏನೋ ದವಸ ಧಾನ್ಯ ಇಡುವಂಥ ಜಾಗನ್ರಿ.
ಹೌದು ಹ್ಞೂ ರೀ. ಹಾಂ ಜಾಗ ಹ್ಞೂ ರೀ, ಹ್ಞೂ ರೀ.
ಹಾಂ, ಹೇಳ್ರಿ ಏನು ನಂಗೆ.
ಈಗಿನ ಭರಣಿ ಸರ್ ಇವೆಲ್ಲ
ಹ್ಞೂ ಹ್ಞೂ ಹ್ಞೂ
ಆವಾಗಿನ ಕಡಾಯಿ ರೀ.
ಹಾಂ, ಅವಾಗಿನ ಕಡಾಯಿ.
ನಾವೇನು ತೊಗೊಂಡಿಲ್ಲ.
ನೀವು ಏನು ಏನೇನೋ ಇದಕ್ಕೆ ಮಳಿಗೆ.
ಇದು ಮಳಿಗೆ ಅಂತಾರೆ ಸರ್ ಇದಕ್ಕೆ, ಇದಕ್ಕೆ ಮಳಿಗೆ ಅಂತಾರೆ ಸರ್.
ಹ್ಞೂ, ಬರ್ತದಲ್ಲ ತೊಟ್ಟು ಇದು.
ಏನು ತೋಟ ನಮ್ದು ರೀ ಅವಾಗಿಂದ ರೀ ಇದು.
ಹ್ಞೂ,
30-40 ವರ್ಷದಿಂದ ಇರ್ಬೇಕು ರೀ ಸರ್ ಇದು.
ಇದು 30-40 ವರ್ಷದ್ದು.
ಹೌದು ರೀ.
ಓಲ್ಡ್ ವಸ್ತುಗಳನ್ನ ನೋಡ್ಬೇಕ ನಿಮ್ಮ ಮನೆಗೆ ಬರ್ಬೇಕು.
ಎಲೆ ಚಟ್ಟಿಂದ ರೀ ಇವು.
ಹ್ಞೂ, ಎಲೆ ಚಟ್ಟಿಂದ.
ಹ್ಞೂ ರೀ.
ಹ್ಞೂ ಹ್ಞೂ
ಇದು ನಡ್ಕದ ಕೋಣೆ ಅಂತಾರೆ ಇದಕ್ಕೆ, ನಡ್ಕದ ಕೋಣೆ, ನಡ್ಕದ ಕೋಣೆ ನೋಡಿರಿ ಇದು, ನಡ್ಕದ ಕೋಣೆ ರೀ.
ಹಾಂ,
ಅದು ಕಿಲಿಮನೆ, ಕಿಲಿಮನೆ ಅಂತಾರೆ ರೀ ಅದಕ್ಕೆ.
ಏನು ರೀ? ಕಿಲಿಮನೆ.
ಹಾಂ ಹೌದು, ಒಂದು ಅವಾಗ ಹಿರಿಯರು ಇಟ್ಟಿದ್ದು ಹೆಸರು ಇದು. ಇದು ಮಳಿಗೆ, ಅಡುಗೆ ಮನೆ, ದೇವ್ರ ಕೋಲಿ, ನಡ್ಕದ ಕೋಣೆ, ಕಿಲಿಮನೆ.
ಹಾಂ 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 ಹಾಂ.
ಬರ್ರಿ ಸರ್. ಅವಾಗಿನ ಟಿಜೋರಿ ನೋಡಿರಿ ಸರ್,
ಇದು ಏನು ರೀ ಇದು?
ಅವಾಗಿನ ಟಿಜೋರಿ ಸರ್, ಕೆಬ್ಬಣ.
ಟಿಜರಿ ಕಬ್ಬಿಣದ?
ಹ್ಞೂ ರೀ, ಕೆಬ್ಬಣ
ಹೌದಲ್ರಿ. ಹಾಂ ಹಾಂ, ಇದು
ಅವಾಗಿಂದ ರೀ ಇದು.
ಹಾಂ
ಕುಂತ್ಕೊಂಡು ಬರೆಯೋದು ಸರ್ ಅದು.
ಹಾಂ ಹಾಂ ಹಾಂ, ಬರೀಲಿಕ್ಕೆ ಲೆಕ್ಕಪತ್ರ ಮಾಡೋಕೆ.
ಏನು ರೀ ಲೆಕ್ಕಪತ್ರ ಬರೆಯೋದು ಸರ್. ಇದು ದಲ್ಲಾಂಗಡಿ ಇರ್ತಲ್ಲ ಸರ್, ಆ ಥರ ಇದು.
ಹಾಂ ಹಾಂ ಹಾಂ, ಆ ಥರ ಲೆಕ್ಕಪತ್ರ ಮಾಡೋಕೆ.
ಹ್ಞೂ ರೀ. ನಮ್ಮ ಅಪ್ಪರ್ದು ಅಂಗಡಿ ಇತ್ತು ರೀ.
ಇದು ಆಗಿನ ಕಾಲದ ಟಿಜರಿ.
ಹೌದು ರೀ. ಬಗ್ಗೆ ಬರ್ರಿ ಸರ್. ಹ್ಞೂ ಕೀಲಿ ಮನೆ ಅಂತಾರೆ ಸರ್, ಕೀಲಿ ಮನೆ, ಕೀಲಿ ಮನೆ.
ಇದು ಏನು ಕೋಣೆ ರೀ ಇದು? ಕೀಲಿ ಮನೆ. ಹ್ಞೂ, ಏನು ಅರ್ಥ ಅದು ಕೀಲಿ ಮನೆ ಅಂದ್ರೆ?
ಬೆಡ್ರೂಮ್ ಸರ್, ಬೆಡ್ರೂಮ್ sir, bedroom sir, bedroom ಕೀಲಿ ಮನೆ ಅಂತ.
ಓ, ಬೆಡ್ರೂಮ್ ಥರ.
ಆ ಬೆಡ್ರೂಮ್ ಅನ್ನಲ್ಲ ರೀ, ಕೀಲಿ ಮನೆ ಅಂತೀವಿ ಅಷ್ಟೇ.
ಹ್ಞೂ, ಕೀಲಿ ಮನೆ ಅಂತೀರಿ.
ಹ್ಞೂ ರೀ.
ಹಾಂ ಹಾಂ ಹಾಂ. ಇವೆಲ್ಲ ಆಗಿನ ಕಾಲದ ಒಳ್ಳು ಗಡಿಗೆ.
ಹಾಂ ಹಾಂ, ಅವಾಗಿನ ಕಾಲ ರೀ. ಈ ಮ್ಯಾಗ ಅದ ನೋಡಿರಿ ಈಗ ಹುಟ್ಟು ಹುಟ್ಟು ಏನು ರೀ, ಹುಟ್ಟು ಅದಾವ ರೀ, ಒಣಕೆ ಅದಾವ ಏನು ರೀ.
ಏನು ರೀ ಇದು? ಹ್ಞೂ ಹಾಂ,
ಆಮೇಲೆ ಮಜ್ಜಿಗೆ ಮಾಡೋ ಮಜ್ಜಿಗೆ ಮಾಡೋದು ಐತೆ ನೋಡಿರಿ ಸರ್, ಎರಡು ಅದಾವ.
ಇವನ್ನೆಲ್ಲ ಮೇಲೆ ಇಟ್ಬಿಟ್ರಿ. ಹಾಂ, ಮಜ್ಜಿಗೆ ಮಾಡೋ ಸಾಮಾನು ಓಸು ಇದ್ರಾಗ ಇಟ್ರಿ.
ಹ್ಞೂ ರೀ. ಕಡ್ಗೋಲು, ಹ್ಞೂ ಕಡ್ಗೋಲು, ಹ್ಞೂ ರೀ.
ಹಾಂ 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 ಹಾಂ,
ಹಾಂ ಮನೆ ರೀ, ಊಟದ ಮನೆ ರೀ.
ಊಟಕ್ಕೆ ಕೂತ್ಕೊಳ್ಳೋಕೆ.
ಹಾಂ ಮನೆ ರೀ ಅವು.
ಓ, ಆ ಥರದ್ದು ಊಟ ಮಾಡ್ತಿದ್ರ ನಾವು ಆಗಿನ ಕಾಲದಾಗ?
ಹಾಂ ಹೌದು ಸರ್, ಹ್ಞೂ ಸರ್.
ಹಾಂ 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 ಹಾಂ
ಅವಾಗ ಹಿರಿಯರೆಲ್ಲ ಕುಂತು ಊಟ ಮಾಡೋದು ಸರ್, ಮನೆ ಸರ್ ಅವಾಗ.
ಹಾಂ.
ಈ ಮನೆನೇ ಹೋಗ್ಬಿಡಿ ಸರ್.
ನಿನ್ನ ಕಪಟ್ನಾಗ ಇಷ್ಟು ಅದಾವು ಮ್ಯಾಲದ.
ಹಾಂ
ಇದು ಅಡುಗೆ ಮನೆ, ಇದು ಅಡುಗೆ ಮನೆ ರೀ. ಇದು ಊಟದ ಅಲ್ರಿ
ಹಾಂ ಇರ್ರಿ. ಹಾಂ, ಅವಾಗಿಂದೆ, ಆಗಿನ ಕಾಲದ್ದೇ.
ಇದು. ಏನು ರೀ ಇದು ಒಂದು ಕಟ್ಸ್ಯಾರ, ಇದೊಂದು
ಅಷ್ಟು ಯಾವಾಗಿಂದ?
ಹ್ಞೂ ಹ್ಞೂ ಹ್ಞೂ.
ಅವಾಗಿಂದ ರೀ ಇದು. ಇದು ಅವಾಗಿಂದ ರೀ.
ಅಬ್ಬಾ, ಆಗಿನ ಕಾಲದ ಇದು ಏನು ರೀ ಇದು? ಎಷ್ಟು ಜನರಿಗೆ ಊಟ ಮಾಡೋದು ಏನು ಸಣ್ಣ ಸಾಮಾನು ಇಲ್ಲ ಇದು ಏನು
ಅದು ಹೇಳ್ತೀನಿ ರೀ, 40 ಜನಕ್ಕೆ ಅಡುಗೆ ಮಾಡ್ತಾರೆ ರೀ ಅವಾಗ.
ಭಯಂಕರ ಅಡುಗೆ ಮನೆ ಇದು.
ಲೋಟ 40 ಜನಕ್ಕೆ ಅಡುಗೆ ಮನೆ ಸರ್ ಇದು.
ಅಡುಗೆ ಮನೆಯಿಂದ ಈಚೆ ಕಡೆಗೆ ಇದಕ್ಕೂ ಕಿಲೆ ಮನೆಗೆ ಹೋಗೋಕೆ ದಾರಿ.
ಹಾಂ, ಕೀಲಿ ಮನೆಗೆ ಹೋಗ್ತೀರಿ ಸರ್. ಹ್ಞೂ ಹ್ಞೂ ದಾರಿ ಸರ್. ಎಲ್ಲ ಇದು
ಏನ್ರಿ ಅದು?
ಡಂಬರ್ ಇರ್ತಲ್ಲ, ಡಂಬರ್ ಹಾಕ್ತಾರೆ ರೋಡ್ಯಾಗ, ಅದ್ರದ್ದು ರೀ ಅದು.
ಹಾಂ ಹಾಂ, ಅದನ್ನು ಅವಾಗ ಯೂಸ್ ಮಾಡ್ತಿದ್ರು.
ರೋಡ್ನ್ಯಾಗ ಅದ್ರದ್ದು ನೋಡಿರಿ ಅದು. ಹಾಂ, ಯೂಸ್ ಮಾಡ್ತಾರೆ ರೀ.
ಹ್ಞೂ, ಇದು ನೋಡ್ರಿ, ಇದೇನ್ರಿ ಇದು?
ಹೌದು. ಏನು ರೀ?
ಏನು ಮನೆ ಐತಿ ಇದು? ಮನಿನೇ ಅದ್ರ ಅರ್ಧ ಬಾಗ್ಲು ಇದ್ದಂಗೆ ಐತೆ. ಇದೆಲ್ಲ ಮಣ್ಣಿಂದ ಕಟ್ಟಿರೋದು,
ಹೌದು ರೀ, ಕಲ್ಲಿಂದ ರೀ ಫಸ್ಟ್ ಇದು.
ಕಲ್ಲಿಂದ.
ಇದು ಕಲ್ಲಿಂದ ರೀ. ಇದು ಒಳಗೆ ಕಲ್ಲಿಂದ ರೀ ಇದು. ಎಳೆದಿಲ್ಲ ರೀ, ಎಳೆದಿಲ್ಲ, ಎಳೆದಿಲ್ಲ ರೀ.
ಹ್ಞೂ, ಈ ಥರ ಶೇಪ್ನ್ಯಾಗ ಹೆಂಗೆ ಮಾಡಿರ್ಬೇಕು ಅವಾಗಿನ ಕಾಲದಾಗ ಆ ಇಂಜಿನಿಯರ್?
ಹೌದು ಹೌದು, ಕಲ್ಲಿಂದ ರೀ. ಅವಾಗ ಅವಾಗ ಹೆಂಗೆ ಇಂಜಿನಿಯರ್ ಇಲ್ಲ ರೀ, ಅವಾಗೆಲ್ಲ ಆಯಾ ತೆಗ್ಸಿ ಮಾಡೋರು.
ಹಾಂ ಹ್ಞೂ
ಈಗ ಇಂಜಿನಿಯರಿಂಗ್ ಬಂದವ್ರು ರೀ. ಈಗ ಒಂದು 15 ವರ್ಷ ಆತಂದ್ರೆ ಇಂಜಿನಿಯರಿಂಗ್ ಬಂದು.
ಹ್ಞೂ.
ಏನು ರೀ, ನಿಂತ್ಕಮ್ಮ.
ಹ್ಞೂ, ಇಡ್ಕ ಇಡ್ಕ ಇಡ್ಕ. ಹಾಂ ಹಾಂ.
ನಮ್ಮ ಅಜ್ಜಾರು ಇದ್ರಲ್ಲ ರೀ, ಗಂಡ ಅಜ್ಜಾರು, ಇದನ್ನ ಕಲ್ಲು ಕೊರ್ಸಿದಾರೆ ಇದನ್ನ.
ಹ್ಞೂ, ಇಲ್ಲಿ. ಹ್ಞೂ,
ಈ ಕಲ್ಲು ಕೊರ್ಸ್ಬೇಕಾದ್ರೆ ಹಾವು ಬಂದ್ರಿ, ಹಾವು ನಾಗರಹಾವು.
ಇಲ್ಲಿ.
ಹಾಂ, ಈ ಕಲ್ಲು ಇಲ್ಲಿ ಮತ್ತೆ ಒಳ್ಳೆ ವಾಪಸ್ ಕಟ್ಟ್ಯಾರ ನೋಡ್ರಿ ಇದನ್ನ.
ಹ್ಞೂ ಹ್ಞೂ ಹ್ಞೂ
ಆ ಗ್ಯಾಪ್ ಇದ್ರಿ ಅದು, ಆ ಗ್ಯಾಪ್ ತೆಗೆದು ಇಲ್ಲಿ ಮಟ್ಟ ಕಲ್ಲು ಇತ್ತು ರೀ ಇದು.
ಹ್ಞೂ
ಈ ಕಲ್ಲು ತರ್ಸಿದ್ರೆ ನಾಗರಾವು ಬಂದೈತೆ ರೀ, ಸರ್ಪ.
ಹ್ಞೂ ಹ್ಞೂ
ಆ ಸರ್ಪ ಅಂದ ತಕ್ಷಣ ಅಲ್ಲಿಗೆ ಕಟ್ ಮಾಡಿ ತೆಗಿಬೇಡ ಅಂತ ಹೇಳಿದ್ರಂತೆ ಯಾರ ಸ್ವಾಮಿಗಳು.
ಹ್ಞೂ ಹ್ಞೂ.
ಮತ್ತು ಒಳ್ಳೆ ಕಲ್ಲಿಟ್ಟು ಸಿಮೆಂಟ್ ಹಾಕ್ಯಾರ ನೋಡಿರಿ, ಹಂಗೆ ಕಟ್ಬಿಟ್ರಿ.
ಹೆಂಗಿದ್ದಂಗೆ ಕಟ್ಟಿಬಿಟ್ರು. ಓಕೆ, ಇದು ಏನಿದು?
ಒಳ್ಳೆ ತೆಗಿಸಿಲ್ಲ ಉಡೇವ್ರಿ ಇದು. ಅದು ಅಂತ ತೆಗಿಸ್ಬೇಕಂತ ನಮ್ಮ ಹತ್ರ ರೆಡಿ ಮಾಡಿದ್ರು ರೀ.
ಇದೇ ವಿಡಿಯೋ. ಹಾಂ, ಇಲ್ಲಿ ಯಾರು ಸೈನಿಕರು ನಿಂತು ಕಾಯ್ತಿದ್ರು,
ಕಾಯ್ದ್ರೆ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಅದ್ರ ಬಗ್ಗೆ ಗೊತ್ತಿಲ್ಲ.
ಒಟ್ಟು ಹಾವಂತ ಐತ್ರಿ ನಾಗರಾವು.
ಆ ಒಂಥರ ಐತೆ.
ಹ್ಞೂ, ನಾಗರಾವು ಐತೆ.
ನೀವು ನೋಡ್ರಿನ?
ನಾನು ನೋಡಿಲ್ಲ, ನಮ್ಮ ಅಜ್ಜಾರು ನಮ್ಮ ಅಪ್ಪಾರು ನೋಡಿದ್ದು ಐತ್ರಿ.
ಬರ್ರಿ ನೋಡು ಒಂದು ಸ್ವಲ್ಪ ಏನು
ಉಡ್ಯಮ್ಮ ದೇವ್ರು ರೀ ಇದು, ಉಡ್ಯಮ್ಮ ದೇವಸ್ಥಾನ ರೀ ಇದು.
ಇದೇನ್ರಪ್ಪ?
ಇದು ದೇವಸ್ಥಾನ ಇದೆ ರೀ, ಇದ್ರದ್ದು ಹಾವು ಇರೋದು ಇಲ್ಲಿ.
ಹಾಂ ಹಾಂ ಹಾಂ
ಇಲ್ಲಿ ತಾಯಿದ ಹಾವು ಇಲ್ಲಿ ಇರೋದು ರೀ. ಒಟ್ಟು ನಮಗೆ ಕಂಡಿಲ್ಲ, ನಮಗೆ ಕಂಡಿಲ್ಲ ರೀ ಅದು ಹಾವು.
ಹಾಂ ಹ್ಞೂ.
ಇಲ್ಲಿ ಟೋಟಲ್ ಸರ 8 ಜೀವನ ನಡ್ಸೋಕೆ ಫ್ರೀ ಕೊಟ್ಟಿವಿ.
8 ಫ್ಯಾಮ್ಲಿಗೆ ಬಾಡಿಗಿಲ್ಲ, ಕರೆಂಟ್ ಬಿಲ್ ಏನಿಲ್ಲ.
ಹ್ಞೂ ಹ್ಞೂ
8 ಮಂದಿ ಮನೆ ಇಲ್ಲಾರ್ದವ್ರಿಗೆ 8 ಇದ್ರು ನೋಡಿ ಸರ್.
ಇಲ್ಲಿ
ಹೌದು ಸರ್, 8 ಫ್ಯಾಮ್ಲಿ ಮನೆ ಇದ್ರು ಸರ್.
ಎರಡು ಫ್ಯಾಮ್ಲಿ ಬಂದ್ರಿ
ಇದ್ರೆ ಒಂದು ಹೌದು ರೀ, ಬಾಡಿಗೆ ಇಲ್ಲ, ಏನು ಫ್ರೀ ರೀ.
ಹಾಂ, ನೀವು ಇವ್ರವ್ರಿಗೆ ಕೊಟ್ಟಿದ್ರಿ. ಹ್ಞೂ ಹ್ಞೂ ಹ್ಞೂ
ಎಲ್ಲ ಎಲ್ಲ ಜನಾಂಗದವ್ರಿಗೆ ಕೊಟ್ಟಿವ್ರಿ. ಮತ್ತು ಕುರುಬರು ಇರಲಿ, ವಾಲ್ಮೀಕಿ ಇರಲಿ, ಲಿಂಗಾಯತರು ಇರಲಿ, ಸ್ವಾಮಿಯರು ಇರಲಿ, ಒಟ್ಟು ಆ ಜನ ಈ ಜನ ಅಂತ ಏನು ಮಾಡಿಲ್ಲ ಸರ್.
ಹ್ಞೂ ಹ್ಞೂ ಯಾರೋ ಇರಲಿ, ಜಾತಿ ಭೇದ ಮಾಡಲಿಲ್ಲ. ವಾ ಸೂಪರ್. ಹ್ಞೂ
ಪ್ರಾಮಿಸ್ ಮಾಡಿ ಕೇಳ್ರಿ ಬೇಕಾರೆ ಇವರು ಸ್ವಾಮಿಗಳ್ನ.
ಏ ಒಟ್ಟೆ ಇಲ್ಲ ಬಿಡ್ರಿ, ಒಟ್ಟೆ
ಹಾಂ ಹಾಂ ಹಾಂ
ಎಲ್ಲ ಜನಾಂಗದವ್ರಿಗೆ ಹೋಗ್ಯಾರ ನೋಡಿರಿ ಸರ್ ಇಲ್ಲಂತ ಏನು ರೀ. ಮತ್ತು ಬಾಡಿಗೆ ಇಲ್ಲ, ಕರೆಂಟ್ ಬಿಲ್ ಇಲ್ಲ, ಏನಿಲ್ಲ ಸರ್.
1 ರೂಪಾಯಿ
ಹಾಂ
ಕರ್ಲು ಕೂಡ ನಾವು ಹಾಕ್ಸಿದ್ವಿ ಕರ್ಲು.
ನೀವು ಹಾಕ್ಸ್ಕೊಟ್ರಿ. ಈ ಥರ ಯಾಕೆ ಕೊಟ್ರಿ ಅಂತ?
ಹ್ಞೂ ಸರ್. ಆತ್ಮೀಯ ರೀ, ಮಾನವತೆ, ಮಾನವ ದೃಷ್ಟಿ ರೀ,
ಹಾಂ, ವಾ ವಾ.
ಫ್ರೆಂಡ್ಸ್ ಒಳಗೆ ದೋಸ್ತ್ರೊಳಗೆ ಹಂಗತೆ ಈಗಾದ್ರೆ ಅಷ್ಟೇ ಸರ್.
ಮಾನವ ದೃಷ್ಟಿ ರೀ ಸರ್.
ಹ್ಞೂ
ಏನು ಸರ್ ಮಾನವ ದೃಷ್ಟಿ
ಅವ್ರದ್ದು ಸರ್ ಇದು ಅಷ್ಟು ಸರ್, ಅವರ ಸರ್ ಅದು ಐತೆ ನೋಡ್ರಿ.
ಹ್ಞೂ ಇದು ಹಾಂ, ಇದಷ್ಟು ಅವ್ರದ.
ಹ್ಞೂ ಸರ್, ಎಲ್ಲ ಸರ್. ಹ್ಞೂ ಇಲ್ಲೇನೈತೆ ಸರ್, 2.5 ಎಕರೆ ಏನೈತೆ ನೋಡಿ ಸರ್ ಇಲ್ಲಿ.
ಅದು ಈ ಸರ ಇದು ಗೊಬ್ಬರ ಗ್ಯಾಸಿಂದ ಸರ್. ಅವಾಗಿನ ಸಗಣಿ ಹಾಕಿದ್ರೆ ಅವಾಗ ಆವಿ ಆಗಿ ಬರೋದ್ರಿ
ಇದಾಕೈತೆ ಸರ್.
ನೀವು ನಿಮ್ಮ ಮನೆಗೆ ಗೋಬರ್ ಗ್ಯಾಸ್ ಬಳಸ್ತಿದ್ರು ಅಡುಗೆ ಮನೆಗಾಯ್ತು.
ಮ್ಯಾಗ. ಹಾಂ, ನಮ್ಮ ಮನೆಗೆ ಅವಾಗ ಮತ್ತೆ ಅಷ್ಟು ಹಾಂ ಬಳಸ್ತಿದ್ರು ಅವಾಗ. ಅಡುಗೆ ಮನೆಗೆ ಆಯ್ತು, ಅಷ್ಟು ಅಡುಗೆ ಅಷ್ಟೇ ರೀ,
ಹಾಂ
ಈ ಕಡೆ ಬರ್ರಿ ಸರ್, ಇತ್ತ ಬರ್ರಿ.
ಒಲೆಗಿಲ್ಲ.
ಇಲ್ಲ ಹಾಂ
ಅಡುಗೆ ಅಷ್ಟೇ ಗ್ಯಾಸ್ ಉಪಯೋಗಿಸ್ತೀವಿ ಸರ್. ಸಗಣಿ ಬರೀ ಸಗಣಿ ರೆಡಿ ಇದೆ ಸರ್ ಅವಾಗ ಸರ್.
ಹಾಂ ಇದು ಅದಕ್ಕಂತಾನೆ ಇದು ಗೋಬರ್ ಗ್ಯಾಸ್ ತಯಾರು ಮಾಡಕ್ಕಿದು
ಈಗ ಇಲ್ಲ ಇಲ್ಲ ಸರ್. ಹಾಂ, ಅದು ಹ್ಞೂ ಸರ್, ಅವಾಗ ಮಾಡಿದ್ವಿ ಸರ್.
ಬಾವಿ ಅನ್ಕೊಂಡಿದ್ವಿ ನಾವು ಅದನ್ನ.
ಇಲ್ಲ ಸರ್, ಗ್ಯಾಸಿನ ಸರ್ ಅದು.
ಇಲ್ಲ ಸರ್, ಇಲ್ಲ ಸರ್, Gas sir.
ಹ್ಞೂ ಸರ್, ಹ್ಞೂ ಸರ್,
ಗ್ಯಾಸ್ ನಿರ್ಮಾಣ ಆಗುತ್ತಿಲ್ಲ.
ಈ ಕಡೆ ಬಾ ನೀನು.
ಏನ್ರಿ ಇದು? ಅಲ್ಲ, ನಾವು ಈಗ ಈ ಬೆಳಗ್ಗೆ ಮೇಲೆ ಬಂದೀವಿ, ಈಗ.
ಹ್ಞೂ ಮೇಲೆ ಬಂದೆ ಸರ್.
ಫಸ್ಟ್ ಎತ್ತ ಹೈಟ್ ಐತಿ ಇದು.
ಹ್ಞೂ ಸರ್.
ಆಮೇಲೆ ಸರ್ ಭಾಳ ವರ್ಷ ಸರ್.
ಇಲ್ಲಿ
ಅಲ್ಲ, ನೀವು ಇದನ್ನ ಹೆಂಗ್ ಮೇಂಟೈನ್ ಮಾಡ್ತೀರಿ ಮನೆ ದೊಡ್ಡದು?
ಏ ಸೆನೆಗ ಹೇಳ್ದ್ನ ಸರ್, ಅನ್ನದ ಜಗ್ಗತ್ತು ರೀ ಸರ್.
ಹಾಂ, ಹೇಳ್ರಿ.
ಇಲ್ಲಿಟ್ಟು ಹೊಡ್ಯಾರ ಅಂತ ನೋಡಿ ಸರ್ ಅವಾಗೇನ.
ಹಾಂ
ಇಲ್ಲೇ ನೋಡಿ ಸರ್,
ಅವಾಗ ನಮ್ಮ ಅಪ್ಪನ ಹೇಳಿದ್ರು, ಇಲ್ಲಿಟ್ಟು ಬಂದೂಕಿಟ್ಟು ಹೊಡ್ಯಾರಂತ ಅವಾಗ.
ಹಾಂ
ಈ ಓನ್ಯಾಗ
ಇಲ್ಲೇ ನೋಡಿ ಸರ್, ಸೈನಿಕರು ಸರ್, ಅಷ್ಟು ಬ್ರಿಟಿಷರ ಕಾಲ
ಇಲ್ಲಿ
ಹ್ಞೂ ರೀ.
ಇಲ್ಲ ಸರ್.
ಹಾಂ,
ಇವು ಅಷ್ಟು ಹೊಲದವಲ್ಲ ರೀ, ಗುಂಡಿಟ್ಟೇನೋ ಅವಾಗ ಹೊಡ್ಯಾರ ಅಂತ ನೋಡಿ ಸರ್. ನಮಗೆ ಗೊತ್ತಿಲ್ಲ, ಯಾರಿಗೆ ಹೊಡೆದ್ರೆ ಗೊತ್ತಿಲ್ಲ ಸರ್.
ಯಾರಿಗೆ ಹೊಡಿತಿದ್ರು? ಒಟ್ಟ ಗುಂಡು ಹೊಡಿಯಕ್ಕದು ಜಾಗ.
ಹಾಂ ಹಾಂ, ಅಂದ್ರೆ ಸಹಾಯ ಮಂದಿ ಅಲ್ಲ ರೀ, ಒಟ್ಟು ಸಾಯ್ಸಂಗಿಲ್ಲ, ಒಟ್ಟು ಮಾಮೂಲಿ
ಹ್ಞೂ ಹ್ಞೂ
ಎಲ್ಸಾಕ ಸರ್.
ಇಲ್ಲಿ
ಹಿಡ್ಕಪ್ಪ ಅವು.
ಇಲ್ಲಿ ಗುಂಡು ಹೊಡಿಯಕ್ಕ
ಹ್ಞೂ ರೀ, ಅವಾಗಿನ ರಾಜರಾಳ್ಯಾರ
ಇಲ್ಲ ಸರ್, ಐತೆ ನೋಡಿ ಸರ್ ಈಗ.
ಇಲ್ಲಿ ಹಸಿ ಹೊಡಿತಿದ್ರಂತ ಅವಾಗ.
ನೋಡಿ ಸರ್. ಹ್ಞೂ ರೀ, ರಾಜರಾಳ್ಯಾರ ರಾಜ ನೋಡಿ ಸರ್.
ಇಲ್ಲ ಸರ್, ಈ ಬಿಡಕ್ಕೆ ನೋಡಿ ಸರ್ ಈಗ.
ಏನು ಮಳೆ ಬಂದ್ರೆ ಸ್ವಲ್ಪ ಕೊರಗಿಲ್ಲ ಸರ್. ನೋಡಿರಿ, ಮಳೆ ಬಂದ್ರೆ ಏನು ಸ್ವಲ್ಪ
ವಿಶೇಷ ಇದು ಎಂಥ ಮಣ್ಣು ಹಾಕಿರ್ಬೇಕು ಅವಾಗ.
ಏನು ಗೊತ್ತಿಲ್ಲ.
ಈಗಿನ ಕಾಲದಾಗ ಮನೆ ಕಟ್ಟಿದ್ರೆ ಜಲ್ದಿ ಬಿಡ್ತಾವ.
ಏ ಸರ, ಅವು ಕಲ್ ಸರ್ ಹಿಂಗೆ ತಂದು ಹಿಂಗೆ ಇಟ್ಬಿಡ್ತಾರೆ ಸರ್. ಈಗ ರೀ ಒಂದು ಕಲ್ಲಾಗ ರೀ ನಾನು 4 ಕಲ್ಲು ಹಾಕೋರು, ಅದಕ್ಕೆ 4-5 ಕಲ್ಲು ಹಾಕೋರು ಸರ್. ಸರ್ ಹಾಂ,
ಆಗಿನ ಕಾಲದ ಮಂದಿನ.
ನಾವು ಕಾಲ ಮುಂದೆನ
ಗಟ್ಟಿ ರೀ ಅವಾಗ ಮಂದಿ ರೀ.
ಹಾಂ,
ಸರ್ ಇವೆಲ್ಲ ಸಿಮೆಂಟ್, ಅವಾಗ ಸಿಮೆಂಟ್ ನೋಡಿರಿ ಸರ್.
ಏನು ಇಲ್ಲ ಸರ್, ನೋಡ್ರಿ
ಈಗ ಕೋತಿ
ಈಗ
ಅವಾಗಿಂದ ಹೆಂಗೈತೆ ನೋಡ್ರಿ ಸರ್.
ಮಾಡಿ ಈಗಿಂದ ಅಲ್ರಿ ಸರ್, ಕೋತಿ ಬಂದು
ಮಾಡಿಸಿದ್ದಲ್ಲ ಇದು.
ಈಗಿಂದಲ್ಲ ಸರ್,
ಹಾಳು ಮಾಡ್ಯಾವ ಸರ್ ಕುಬ್ಬಿನಿಗೆ. ಕೋತಿ ಬಂದು ಹಾಳು ಮಾಡ್ಯಾವ ಸರ್.
ಹ್ಞೂ
ಈಗಿನ ಸಿಮೆಂಟ್ ಸರ, ಈಗ ಸಿಮೆಂಟ್ ಎದಕ್ಕೆ ಬರಲ್ಲ ರೀ ಸರ್.
ಈಗಿನ ಸಿಮೆಂಟ್ ಅಲ್ಲ ಸರ್ ಇದು,
ಸೂಪರ್ ಸಿಮೆಂಟು ಎಲ್ಲ ಬರ್ತಾವಲ್ಲ ರೀ, ಏನು ಉಪಯೋಗ ಇಲ್ಲ ಸರ್ ಅವು.
ಹ್ಞೂ
ಆಗಲ್ಲ ಅವರು JK cement ಎಲ್ಲ ಸರಿ ಬರಲ್ಲ ರೀ.
ಹಾಂ,
ಯಾವಾಗಿನ ಸಿಮೆಂಟ್ ಬಿಡ್ರಿ, ನಮಗೆ ಗೊತ್ತಿಲ್ಲ ರೀ ಸಿಮೆಂಟ್ ಮಾಡಿದ್ದು.
ಆವಾಗಿನ ಸಿಮೆಂಟ್ ಭಾರಿ ಗಟ್ಟಿ ಬರ್ರಿ ಸರ್ ಅವಾಗಿನ ಸಿಮೆಂಟ್.
ನೀವು ಕೋಚ್ ಬಂದು ಹಾಳು ಮಾಡಿ ನಮ್ಮನ್ನ ಹತ್ತಿ ಬಿಟ್ಟು ಬಿಟ್ರಿ ಮೊನ್ನೆ ಮಳೆಗಿನ.
ಬರ್ರಿ ಅಲ್ಲಿ ಒಂದು ಏನೋ ಗುಮ್ಟು ಮಾಡಿರಲ್ಲ, ಅದನ್ನ ನೋಡೋಣ.
ಅದು ಕರೆಂಟಿಂದ ಕಂಬ ಇಟ್ಟಿದ್ದು ಸರ್ ಅಲ್ಲಿ. ಆ ಕಡೆ ಮನೆ ಇತ್ತಲ್ಲ ಸರ, ಅವಾಗಿಂದ ಮಾಡಿಸಿದ್ರು, ಅವಾಗಿಂದರೇ ಅದು.
ಅಲ್ಲಿ ನೀವು ಮಾಡಿಸಿದ್, ಇವಾಗ ಮಾಡಿಸಿದ್ದು ಅದು
ಒಟ್ಟು ನಾವು
ಅವಾಗಿಂದ.
ಹ್ಞೂ ಸರ್.
ಏನು ನಾವು ತಡ್ಕೊಂಡ್ರೆ ಸರ್, ಈಗ ತಡ್ಕಂದ್ರೆ ಈ ಭಾಗ ಅಷ್ಟು ಕೆಡಿಸ್ಬೇಕು ರೀ ನಾವೀಗ.
ಹಾಂ ಹಾಂ ಹಾಂ,
ಇಲ್ಲಿದ್ದಾರೆ ಅಷ್ಟು ತೆಗಿಬೇಕು ರೀ, ಈಗ ತೆಗೆದು ಹಾಕ್ಸ್ಬೇಕಂತ ಐತೆ ನೋಡಿ ಸರ್, ಮತ್ತೇನಿಲ್ಲ ಇದ್ರ ಬಿಟ್ರೆ.
ಇದೆಲ್ಲ ಅವಾಗಿಂದೇ ಹಂಗಾರ ಇದು.
ಅವಾಗಿಂದ ಸರ್.
ಹಾಂ, ನೀವೇನು ಮಾಡಿಸಿಲ್ಲ ಇದು.
ಏ ಮಾಡಿಸಿಲ್ಲ, ಸುಳ್ಳು ಯಾಕೆ ಹೇಳ್ಬೇಕು ರೀ? ಹೌದಲ್ಲ ರೀ, ಸುಮ್ಮ ಇದ್ದಿದ್ದಾಗ ಇದ್ದಂಗೆ ಹೇಳ್ಬೇಕು.
ಇಲ್ಲ ಬಿಡ್ರಿ ಸರ್, ಒಟ್ಟ ಇಲ್ಲ ರೀ ಸರ್. ಮತ್ತೆ ಯಾಕೆ ಸುಳ್ಳು
ಏನು
ಆ ಕಡೆ ಹೋಗೋಣ್ರಿ, ನೋಡಿ ಬರೋಣ ಮತ್ತೆ.
ಇದ್ದಂಗೆ ಇದ್ದಂಗೆ ಹೇಳ್ಬೇಕು, ಯಾಕೆ ಯಾರೇನು ತಗೊಂಡ್ ಹೋಗಾರೇನ್ರಿ ಸರ್?
ಏ ಅದು ಯಾರು?
ಹೌದಾ? ಮತ್ತೆ ನಾಳೆ ಭೂಮಿ, ನಾವು ಭೂಮಿ ಮೇಲೆ ಹೋಗೋದು.
ಹ್ಞೂ,
ಸುಳ್ಳು ಹೇಳಿದ್ರೆ ಎದಕ್ಕೆ ಬರ್ತಾರೆ ಸಾಹೇಬ್ರ ಅವ್ರು?
ಈಗ ಹೊಲ ಮನೆ ಬಿಟ್ಟು ಒಂದು ದಿವ್ಸ ಹೋಗ್ತೀವಲ್ಲ ರೀ, ಎಲ್ಲರೂ ಹೋಗ್ಲೇಬೇಕಲ್ಲ.
ಎಲ್ಲರೂ ಹೋಗ್ಲೇಬೇಕು.
ಏ ಇರ್ತೀವಲ್ಲ ಶಾಶ್ವತವಾಗಿ?
ಹ್ಞೂ
ನಾಳೆ ನಮ್ಮ ಮಕ್ಳು ಇರ್ತಾರೆ, ಮಕ್ಳು ಕಲ್ಕ ಅವ್ರ ಮಕ್ಕಳು.
ಇಲ್ಲ ಐತೆ ನೋಡಿ ಸರ್ ಇಲ್ಲಿಗ ಸರ್, ಇಲ್ಲ ನೋಡ್ರಿ ಅವು
ಹ್ಞೂ,
ನೀರು ಹೋಗುತ್ತೆ, ನೀರು ಹೋಗುತ್ತೆ,
ನೀರು
ನೀರು ಹೋಗಕ್ಕ
ನೀರು ಹೋಗುತ್ತೆ ಸರ್.
ಸರ್, ಇಲ್ಲಿ ಹೋಗ್ತಾರೆ. ಆ ಕಡೆ ಆ ಕಡೆ ನಿಂದ್ರ ಬೇಡ, ಈ ಕಡೆ ಬಾ.
ಅರಮನೆ ಇದು, ಅರಮನೆ ಯಾಕಪ್ಪ ದೊಡ್ಡ ಅರಮನೆ ಇದೆ,
ಏನ
ಒಂದು ಎಕರೆ ಆಗ್ಬೋದು ಸರ್.
ಸಣ್ಣದಲ್ಲ ಇದು. ಇದು ಮನೆನೇ 1 ಎಕರೆ.
ಹಾಂ, ಅಲ್ಲಿಂದ ಅಲ್ಲಿ ಮತ್ತೆ ಉಡೋ ಮಟ್ಟ ಒಂದು ಎಕರೆ ಆಗ್ಬೋದು ಸರ್.
ಹಾಂ, 1 ಎಕರೆ ಆಗತ್ತೆ ನೋಡ್ರಿ ಅಲ್ಲಿವರೆಗೆ ನಿಮ್ದೇ ಹಾಂ
ಮತ್ತೆ ಅಲ್ಲಿ ಅಲ್ಲ ರೀ ಸರ್, ಅದು ನಮ್ದು ರೀ ಸರ್ ಉಡೇವು.
ಇಲ್ಲಿ ಐತೆ ಸರ್, ಅವ್ರದಾರ ಸರ್ ಇದು ಅಷ್ಟು ಅಲ್ಲಿ ಐತೆ ನೋಡಿ ಸರ್ ಅವ್ರದ್ದು.
ಇಲ್ಲೇನು ಬಿದ್ದೈತಲ್ಲ ರೀ ಕಟ್ಟಿಗೆ ನೋಡ್ಕೊಂಬಂದಿವಲ್ಲ ರೀ, ಕಟ್ಟಿಗೆ ನಿಂತಿದ್ರಲ್ಲ
ಹಾಂ,
ಇಲ್ಲ ಸರ್,
ಅಲ್ಲಿ ಮಟ್ಟ ಇಲ್ಲಿ ಮಟ್ಟ ಒಂದು ಎಕರೆ ಆಗ್ಬೋದು ರೀ ಮತ್ತೆ.
40 ಗುಂಟೆ ಸರ್. ಮ್ಯಾಲೆ ಹತ್ಬೇಡ ಏನ.
ಗಾಡಿನೇ ಎಷ್ಟು ದಪ್ಪ ಐತಿದು.
ಹೌದು ಹೌದು ಸರ್.
ಈಗೇನು ಕಟ ಹಾಕಲ್ ಬಿಡ್ರಿ ಸರ್ ಸಾಹೇಬ್ರ,
ಹಾಂ
ಅಲ್ಲ ರೀ ಸರ್, ಒಳಗೆ 6 ಫುಟಿನ ಗೋಡೆ ಅದ ಸರ್.
ಈಗ ಹಾಕಲ್ ಬಿಡ್ರಿ ಸರ್.
ಹ್ಞೂ,
ಒಳಗೆ 6 ಫುಟಿನ ಗೋಡೆ ಅದ ಸರ್. ಬರೀ ಕಲ್ಲಿನ ಗೋಡೆ ಅವು, ಮತ್ತು ಸಿಮೆಂಟ್ ಇವು ಎಳೆ ಗೋಡೆ ಅಲ್ಲ, ಬರೀ ಕಲ್ಲಿನ ಗೋಡೆನ ಕಟ್ಟ್ಯಾರ ಸರ್. ಇನ್ನು ನಾಲ್ಕು ಕಸ ಅಂತೀವಿ ಸರ್, ಕರ್ಲು ಆಗ್ತೈತಿ ಸರ್ 3 ವರ್ಷಕ್ಕೊಮ್ಮೆ 4 ವರ್ಷಕ್ಕೊಮ್ಮೆ.
ಈಗ ನೀವು ಕರ್ಲ್ ಹಾಕ್ತಿರ್ತೀರಿ.
ಈ ಕಸ ಅನ್ಬೇಕು ಸರ್, ಇನ್ನು ಕಸ ಹೋಗಿ ಸತ್ ಮಣ್ಣು ಹೋಗ್ಬಿಡ್ತು ಸರ್.
ಹ್ಞೂ ಹ್ಞೂ
ಇದು ಸತ್ ಮಣ್ಣು ಹೋಗಿ ನೀಟಾಗಿ ಸರ್, ಮತ್ತೆ ಸೋರಂಗಿಲ್ಲ ಸರ್, ನಾವು ಸೋರಂಗಿಲ್ಲ.
ಹ್ಞೂ ಹ್ಞೂ, ಸೋರಂಗಿಲ್ಲ.
ಈಗೆಲ್ಲ RCC sir, ಅವು ಈಗೆಲ್ಲ ಸರ್ ಕಡೆ ಸರ್. ಹ್ಞೂ,
ಒಬ್ಬರು ಕೆಡಬೇಡ ಅಂತಾರೆ, ಒಬ್ಬರು ತೆಗಿ ಅಂತಾರೆ. ಅದು ಅದು
ಏ ನಿಮ್ಗೆ ಇದ್ರಲ್ಲಿ
ಅದಕ್ಕೆ ಈಗ ಯಾರ ಮಕ್ಳು ಅದಾವ ರೀ. ನಾಳೆ ಇವತ್ತಿಗೆ ಆದರೆ ನಾವು ಮುಕ್ ಮಾಡಿಲ್ಲ ಸರ್, ಏನು ಮುಕ್ ಮಾಡಿಲ್ಲ. ಇಲ್ಲೇ ತೆಗೆದ್ರು ನೋಡ್ರಿ ಸರ್ ಕಾಡ್ರಿ, ಇಲ್ಲೇ ಕಾಡ್ರು ತೆಗೆದ್ರು ನೋಡ್ರಿ,
ಹಾಂ
ಇಲ್ಲ ಸರ್. ಹ್ಞೂ ಸರ್.
ಇಲ್ಲೇ ತೆಗೆದ್ರು ಕಾಡ್ರು.
ಹ್ಞೂ
ಒಂದು ಕಲ್ಲು ಕಿತ್ತಿಲ್ಲ ನೋಡ್ರಿ ಅವರು.
ಆಗಲಿಲ್ಲ ಅವ್ರ ಕೈಲಿ.
ಆಗಿಲ್ಲ ಆಗಿಲ್ಲ ಆಗಿಲ್ಲ, ಚಾನ್ಸೇ ಇಲ್ಲ ರೀ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ ರೀ. ಮತ್ತೆ ಬಂದೆ ಒಂದು ಕಲ್ಲು ಅಲ್ರಿ, ಆಗ ಸುಮ್ಮನೆ ಓಡೋಗ್ಯಾರ, ಮತ್ತೇನಿಲ್ಲ, ಸಾಗ ಸುಮ್ಕೆ ಓಡೋಗ್ಯಾರ ರೀ.
ಹಾಂ
ಏನು ರೀ
ಅವಾಗ ರೀ 6 ಗಂಟೆ ಆತನ ಅಂದ್ರೆ ಎಲ್ಲ ಲೇಬರ್ ಅಷ್ಟು ಬಂದ್ಬಿಡ್ತಿದ್ರು ಸರ್ ಅವಾಗೆಲ್ಲ ಸಟ್ಟ ಸರ್.
ಹ್ಞೂ
ಊರು ಬಿಟ್ಟು ಒಟ್ಟ ಹೋಗ್ತಿದ್ದಿಲ್ಲ ಸರ್ ಅವಾಗೆಲ್ಲ.
ಹ್ಞೂ
ಅವನ ಕಾಲ ಮುಂದೆ ರೀ ಇಲ್ಲಿ ಇಲ್ಲಿ ಮಸೂತಿ ಐತ್ರಿ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಇಲ್ಲಿ ಮಸೂತಿ ಮುಂದೆ ರೀ 5, 5:30 ಲಾಸ್ಟ್ 6 ಗಂಟೆ ಒಳಗಂಟ್ಲೆ ಇರ್ಬೇಕು ಸರ್ ಅವಾಗ.
ಒಳಗಡೆ.
ಹ್ಞೂ ರೀ. ಇಲ್ಲಪ್ಪ ಅಂದ್ರೆ ಅವಾಗ ಬಡಿತಿದ್ರು ಸರ್. ಹೋಗಿ ಗೋಡ್ನ್ಯಾಗ ಕುಂದ್ರದ ಇಲ್ಲ ಕಡೆ ಕುಂದ್ರದ ಮಾಡ್ತಿದ್ರು ಸರ್ ನಾವು ಅವಾಗ ಅವಾಗ ಜಗ್ಗಿ
ಹ್ಞೂ ಹ್ಞೂ ಹ್ಞೂ
ಅವಾಗಿನ ಮಂದಿ ಎದ್ರಾರ ರೀ ಮಂದಿಗೆ.
ಆಳಿಕ್ರ.
ಈಗ ಯಾರು ಎದರ್ತಾರೆ ರೀ ಸರ್?
ಈಗ ಎದ್ರಿಗಿಲ್ಲ ಸರ್. ಈಗ
ಹ್ಞೂ
ಆವಾಗಿನ ಮಂದಿ ಸೆರಗು ಹಾಕ್ತಿದ್ರು ಸರ್, ಸೆರಗು ಹಾಕ್ತಿದ್ರು.
ಈಗ ಬೇರೆ ಸರ್, ಅವಾಗಿಂದ ಬೇರೆ.
ಹ್ಞೂ
ಈಗ ಯಾರು ಹಾಕ್ತಾರೆ ಸರ್? ನಮ್ಮ ಹೆಂಡ್ರು ಹಾಕಲ್ಲ ಆಗ ಮಾತು.
ಏನು
ಹ್ಞೂ ಹ್ಞೂ
ಹೌದಲ್ಲ, ಈಗ ಅವಾಗಿನ ಮಂದಿ ಸೆರಗು ಹಾಕ್ತಿದ್ರು.
ಹೌದು, ಸರಿಗಿಲ್ಲ ಅಂದ್ರೆ ಹೊರಗಡೆ ಹೋಗ್ತಿರ್ತೀವಿ.
ಹಿಂಗೆ ಹೋದ್ರಪ್ಪ ಅಂದ್ರೆ ಯಾರೋ ಒಂದು ಸಣ್ಣ ಯಜಮಾನ್ರು ಹೋದ್ರೆ ಸೆರಗು ಹಾಕ್ತಾರೆ. ಈಗ ಯಾರು ಹಾಕ್ತಾರೆ? ಯಾರು ಹಾಕಲ್ಲ ಈಗ. ಹೋದ್ರೆ ಕಾಲ.
ಅದು ಟೈಮ್ ಟು ಟೈಮ್.
ಇಲ್ಲಿ ಇಲ್ಲಿ ಮಸೂತಿ ಐತೆ ಸರ್.
ಹ್ಞೂ ಹ್ಞೂ
ಈಗ ಆಲೆ ಬಂತಲ್ಲ ರೀ, ಆದ್ರೆ 5, 5:30 ಆತಪ್ಪ ಅಂತಂದ್ರೆ ಹೊರಗೇನು ಜನ ದುಡಿಯೋಕೆ ಹೋಗಿರ್ತಲ್ಲ ರೀ, 5:30 ಒಳಗನತ್ಲೆ ಇರ್ಬೇಕು ರೀ.
ಹ್ಞೂ ಎದ್ರೊಳಗೆ ಒಡೆದು ಉಡೇದು ಒಂಥರ ಊರಿಗೆ ಕಂಪೌಂಡ್ ಅವಾಗ.
ಒಡೆದ ಒಳಗೆ ಊರಾಗ ಬಂದ್ಬಿಡ್ತದ್ರಿ ಜನ ಆವಾಗ ರೀ ಜನ.
ಹೌದು ಹೌದು.
ಹ್ಞೂ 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 ಹ್ಞೂ
ಈಗ ಹಂಗಲ್ಲ ರೀ ಸರ.
ಎಲ್ಲ
ಅವಾಗ ಜನ ಹೆದರ್ತಿದ್ರು,
ಹ್ಞೂ
ಈಗ ಎದ್ರಲ್ಲ ಬಿಡ್ರಿ ಸರ್ ಈಗ.
ಈಗ ಹೆದ್ರಲ್ಲ ರೀ. ಆವಾಗಿನ ಕಾಲದಾಗ ಬಡ್ದು ಬಿಡ್ತಿದ್ರು. ಅವಾಗ ಆಳ್ವಿಕೆ ಜಗ್ಗಿತ್ತು ರೀ ಅವ್ರದ್ದು.
ಹ್ಞೂ
ಅವಾಗ ಒಂದು ನಮೂನಿ ಬ್ರಿಟಿಷರ ಆಳ್ವಿಕೆ ಹೆಂಗೆ ರೀ, ಅವಾಗ ಹೆಂಗೆ ಪಾಕಿಸ್ತಾನ ಹೆಂಗೆ ಆಳ್ವಿಕೆ ರೀ, ಹಂಗತೆ ಆಳ್ವಿಕೆ ಜಗ್ಗಿ ರೀ ಅವಾಗಿನ ಕಾಲ್ದಾಗ ರೀ.
ಬ್ರಿಟಿಷರ ಆಳ್ವಿಕೆ. ಹ್ಞೂ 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 ಹ್ಞೂ
ಈಗ ಅವಾಗ ಭಾಳ ಫರ್ಕ ಸರ್ ಈಗೆಲ್ಲ. ಹ್ಞೂ
ಶಿಸ್ತು ಅವಾಗ ಯಾಕ್ರಿ ಅವಾಗಿನ ಜೀವನನ.
ಏ
ಅವಾಗಿಂದ ಸರ 1 ರೂಪಾಯಿ ಇಡೀ ಒಂದು ಶಾಂತಿ ಮನೆಗೆ 10,000 ರೂಪಾಯಿ ಕೊಟ್ರೆ ಒಂದು ಈಗ ಏನಿಲ್ಲ ಸರ್. ಈಗ ಒಂದು ಕಚರ ತುಂಬಲ್ಲ ರೀ ಸರ್ ಈಗ.
ಹ್ಞೂ ಹ್ಞೂ ಇಲ್ಲಿ ಐತಿಲ್ಲ, ಇದು ಅವಾಗಿನ ಕಾಲ ಸಿಮೆಂಟ್ ಇದು ಇಲ್ಲಿ ಮಾಡ್ರಲ್ಲ, ಇದು ಬರ್ರಿ ಇದು
ಹ್ಞೂ ಸರ್. ಇಲ್ಲಿ ಗೌಡ ಇದು ಇದ್ರ ಅದು
ಸಿಮೆಂಟ್ ಅಲ್ಲ ಸರ್ ಅದು, ಸಿಮೆಂಟ್ ಥರನ ಇದು ಸರ್. ಅದು ಕೆಮ್ಮಣ್ಣು ಅಂತಾರಲ್ಲ ಸರ್, ಕೆಮ್ಮಣ್ಣಿಂದ ರೀ ಇದು.
ಚಮ್ಮ
ಕೆಮ್ಮಣ್ಣಿದ್ದು.
ಸುಣ್ಣ ಸ್ವಲ್ಪ ಸಿಮೆಂಟ್ ಹಾಕಿ ಕೆಮ್ಮಣ್ಣು
ಹ್ಞೂ
ಕಟ್ಟಿ ಬಿಡ್ತದೆ.
ಹಾಕಿ ಕಟ್ಟಿದ್ದು ಸರ್, ಅದು ಹಚ್ಚಿದ್ದು ಸರ್.
ಇನ್ನೂ ಗಟ್ಟಿ ಐತಿ.
ಇನ್ನೂ ಗಟ್ಟಿ ಸರ್. ಮತ್ತು ಇದು ಅಷ್ಟು ಸರ್ ಐತಲ್ಲ, ಆ ಕೆಮ್ಮಣ್ಣಿಂದ ಬಡ್ದಾರೆ ಸರ್
ಇಲ್ಲ ಐತಲ್ಲ ಸರ್, ಇದು
ಹ್ಞೂ
ಗೋಡೆಗೆ.
ಗಟ್ಟಿ ರೀ ಅವು.
ಕೆಮ್ಮಣ್ಣಿಂದ ರೀ ಅದು ಅಷ್ಟು.
ಇದೆಲ್ಲ ಕೆಮ್ಮಣ್ಣು ಕೆಂಪಗಿರೋದ
ಹೌದೌದು, ಕೆಮ್ಮಣ್ಣ ಅದಕ್ಕೆ ಸಿಮೆಂಟ್ ಹೆಂಗೆ ಪ್ಲಾಸ್ಟರ್ ಮಾಡ್ರೆ ಹಂಗತೆ ಮಾಡ್ಯಾರ.
ಆ ಥರ ಪ್ಲಾಸ್ಟರ್ ಮಾಡ್ರದ ನೋಡ್ರಿ.
ಹೌದು, ಕೆಮ್ಮಣ್ಣಿಂದ ರೀ.
ಹಾಂ, ಹೆಂಗೆ ಎಷ್ಟು ಗಟ್ಟಿ ಐತಿ ನೋಡ್ರಿ ಅದು.
ಹೆಂಗೈತೆ ನೋಡಿರಿ. ಹಾಂ,
ಅಲ್ಲ ನೋಡ್ರಿ,
ಕೆಮ್ಮಣ್ಣಿಂದ ರೀ.
ಕಲ್ಲು ಕಲ್ಲು ಆದಂಗೆ ಐತ್ರಿ ಅದು ಒಂಥರ
ಹ್ಞೂ, ಕಲ್ಲದಾಗಿದೆ ಕೆಮ್ಮಣ್ಣಿಂದ ರೀ ಅದು ಅಷ್ಟು ಕೆಮ್ಮಣ್ಣು.
ಮಣ್ಣಿನ ಗೋಡೆಗಳು ಅವಾಗ.
ಹ್ಞೂ ರೀ.
ಇವು ಏನು ರೀ ಇವು?
ಅವಾಗ ಬಟ್ಟೆ ಹಾಕಕ್ಕೆ ಗೂಟ ರೀ, ಬಟ್ಟೆ ಹಾಕಕ್ಕೆ ಏನಾರ ಸಾರಿಂದ ಇಳೆ ಬಿಡೋಕೆ ಸಾಮಾನು ಹಾಕಕ್ಕೆ.
ಹಾಂ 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 ಬಟ್ಟೆ ಹಾಕಕ್ಕೆ ಏನಾರ, ಹಾಂ ಏನು ಸಾಮಾನು ಹಾಕಕ್ಕೆ.
ಈಗ ಗಟ್ಟಿ ಬರಗಲ್ಲ ರೀ ಸರ್. ಈಗ
ಈ ಮನೆ ಇದು ಕೂಡ ನೋಡ್ರಿ, ಇದು ಎಷ್ಟು ದೊಡ್ಡದೈತದ
ಗಟ್ಟಿ ಬರಗಲ್ಲ ಸರ್.
ಇದು ದೊಡ್ಡದು ಸರ್, ಇದು ದೊಡ್ಡದು ಸರ್.
ಇಲ್ಲಿಂದ ಅಲ್ಲಿವರೆಗೆ ಐತೆ. ಹಾಂ,
ಎಂಟು ಜನ, 8 ಫ್ಯಾಮ್ಲಿ ಇದೆ ಸರ್ ಇಲ್ಲಿ.
8-10 ಫ್ಯಾಮ್ಲಿ ಬಿಡು ಸರ್ ಅವಾಗ. 20, 25 ಮಂದಿ ಇರೋದು ಸರ್ ಇಲ್ಲಿ. ಹ್ಞೂ ಈಗೆಲ್ಲ ಸರ್ ತರ್ಬೇಕು ರೀ ಸರ್.